ವಿಚಾರದಲ್ಲಿ ಯತ್ನಾಳ್ ಒಂದು ಕಡೆ ಮತ್ತೆ yadiyurappa ಟೀಮ್ ಮತ್ತೊಂದು ಕಡೆ ಮುಖ ಮಾಡಿಕೊಂಡು ಹೊರಟಿದ್ದಾರೆ. ಜನರನ್ನ ದಾರಿ ತಪ್ಪಿಸುವ ವ್ಯವಸ್ಥಿತವಾದ ಸಂಚು ನಡೆಸಿದ್ದು ಇವರು ರಾಜ್ಯದ ಜನರ ಕ್ಷಮೆ ಕೇಳಬೇಕೆಂದು ಕಾಂಗ್ರೆಸ್ ಮುಖಂಡ ವಿಎಸ್ ಉಗ್ರಪ್ಪ ಒತ್ತಾಯಿಸಿದ್ದಾರೆ. ಬೆಂಗಳೂರಿನಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ವಿಪಕ್ಷಗಳು ಸರಿಯಾದ ಸಲಹೆ ಸೂಚನೆಗಳನ್ನ ಕೊಡುವಂತಹ ಕೆಲಸ ಮಾಡಬೇಕು, ಅದನ್ನ ಬಿಟ್ಟು ಜನರ ದಾರಿ ತಪ್ಪಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಸೋಲಾರ್ ಪ್ರಾಜೆಕ್ಟ್ ಪಡೆಯಲು 2000 ಕೋಟಿಗೆ ಹೊಸ ಲಂಚ ಕೊಟ್ಟಿದ್ದಾರೆ ಎಂದು ಅದಾನಿ ವಿರುದ್ಧ ಚಾರ್ಜ್ ಶೀಟ್ ದಾಖಲು ಮಾಡಿದ್ದಾರೆ. ಆದರೆ ನಮ್ಮ ದೇಶದ ಪ್ರಧಾನಿಗಳು ಗಪ್ಚುಪ್ ಆಗಿದ್ದಾರೆ. ಭಾರತದ ಘನತೆಗೆ ಇವತ್ತು ಧಕ್ಕೆಯಾಗಿದೆ ಎಂದು ಉಗ್ರಪ್ಪ ಹೇಳಿದರು.
ಆದರೆ ಈಗ ಭಾರತೀಯ ಜನತಾ ಪಾರ್ಟಿ ಒಂದು ಮನೆ ಮೂರು ಬಾಗಿಲು, ಒಂದು ಮನೆ ಮೂರು ಬಾಗಿಲು ಆಗಿದ್ದಾವೆ. ಒಂದು ಬಾಗಿಲಲ್ಲಿ yadiyurappa ಮತ್ತು ಅವರ ಮಗ ವಿಜಯೇಂದ್ರ, ಮತ್ತೊಂದು ಬಾಗಿಲಲ್ಲಿ ಯತ್ನಾಳ್ ಮತ್ತು ಅವರ ಟೀಮ್, ಇನ್ನೊಂದು ಬಾಗಿಲಲ್ಲಿ ಪ್ರಹ್ಲಾದ್ ಜೋಶಿ ಇನ್ನಿತರರು ಇವತ್ತು ಆ ಪಕ್ಷವನ್ನ ಒಂದು ರೀತಿ ಅಲ್ಲೋಲ ಕಲ್ಲೋಲ ಮಾಡುವಂತ ಸ್ಥಿತಿ ತಲುಪಿದ್ದಾರೆ. ಅವರ ಉಳುಕುಗಳನ್ನು ಮುಚ್ಕೊಳ್ಳಿಕ್ಕೋಸ್ಕರ, ಅವರ ಈ ಕಿತ್ತಾಟವನ್ನು ಮುಚ್ಕೊಳ್ಳಿಕ್ಕೆ ವಿನಾಕಾರಣ ರಾಜ್ಯ ಸರ್ಕಾರದ ಮೇಲೆ, ಸನ್ಮಾನ್ಯ ಸಿದ್ದರಾಮಯ್ಯರು, DK Shivakumar ಅವರ ಸರ್ಕಾರದ ಮೇಲೆ ಮೂಡಾ ವಿಚಾರದ ಮೂಲಕ, ವಕ್ಫ್ ವಿಚಾರದ ಮೂಲಕ ಕೆಸರು ಎರಚುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇವತ್ತು ಭಾರತೀಯ ಜನತಾ ಪಾರ್ಟಿಯವರ ಅವಧಿನಲ್ಲಿ ಸನ್ಮಾನ್ಯ yadiyurappa ನವರ ಅವಧಿ ಇರ್ಬೋದು ಅಥವಾ ಬಸವರಾಜ ಬೊಮ್ಮಾಯಿ ಅವರ ಅವಧಿ ಇರ್ಬೋದು, 2000ಕ್ಕೂ ಹೆಚ್ಚು ನೋಟಿಸಸ್ ಅನ್ನ ರೈತರಿಗೆ ಕೊಟ್ಟಿದ್ದಾರೆ. ರಾಜ್ಯದ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ಮೇಲೂ ಸಹ ಸುಮಾರು 1400, 1500 ಕೊಟ್ಟಿರತಕ್ಕಂಥದ್ದಿದೆ. ವಾಸ್ತವ ಸ್ಥಿತಿ ಆಗಿದ್ರೂ ಸಹ ಅವರಲ್ಲಿ ಇವತ್ತು ನಾಯಕತ್ವದ ಕಿತ್ತಾಟದ ಹಿನ್ನೆಲೆಯಲ್ಲಿ ಯತ್ನಾಳ್ರವರು ಉತ್ತರ ಮುಖ ಆದರೆ Yediyurappa and his team ದಕ್ಷಿಣ ಮುಖ ಮಾಡಿಕೊಂಡು ಇವತ್ತು ಹೊರಟಿದ್ದಾರೆ. ಆದರೆ ರಾಜ್ಯದ ಜನತೆಯ ಮೇಲೆ ದುಷ್ಪರಿಣಾಮ ಬೀರುವಂತ ಇಶ್ಯೂಸ್ ಅನ್ನ ಕಾನೂನು ಬಾಹಿರವಾಗಿ, ವಸ್ತು ಸ್ಥಿತಿಗೆ ವಿರುದ್ಧವಾಗಿ ಏನು ಈ ಮೂಡ ಇರ್ಬೋದು ಅಥವಾ ವಕ್ಫ್ ಇಶ್ಯೂ ಇರ್ಬೋದು, ಇನ್ನಿತರ ಇಶ್ಯೂಸ್ಗಳ ಮೇಲೆ ಜನರನ್ನ ದಾರಿ ತಪ್ಪಿಸುವಂತ ಏನು ವ್ಯವಸ್ಥಿತವಾದಂತ ಸಂಚನ್ನ ನಡೆಸಿದ್ರು. ಅದಕ್ಕೆ ಇವತ್ತು ನಾವು ಇವರನ್ನ ರಾಜ್ಯದ ಜನತೆ, ಭಾರತೀಯ ಜನತಾ ಪಾರ್ಟಿಯವರ ಈ ಒಂದು ಕುತಂತ್ರದ ಹಿನ್ನೆಲೆಯಲ್ಲಿ, ಈ ಒಂದು ಷಡ್ಯಂತ್ರದ ಏನ್ ರೂಪಿಸಿದ್ರು, ಇದರ ಹಿನ್ನೆಲೆಯಲ್ಲಿ ರಾಜ್ಯದ ಜನತೆಯ ಕ್ಷಮೆಯನ್ನು ಯಾಚಿಸಬೇಕು. ಇನ್ನು ಮುಂದೆ ಈ ರೀತಿಯ ವಿನಾಕಾರಣ ರಾಜ್ಯದ ಜನತೆಯನ್ನ ತಪ್ಪು ದಾರಿಗೆ ಎಳಿತಕ್ಕಂಥ ಪ್ರಯತ್ನಗಳನ್ನು ಬಿಟ್ಟು ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಸನ್ಮಾನ್ಯ DK Shivakumar ಅವರ ನಾಯಕತ್ವದಲ್ಲಿ ರಾಜ್ಯದ ಹಿತವನ್ನು ಕಾಪಾಡತಕ್ಕಂಥ, ಅಭಿವೃದ್ಧಿಯ ಪಥದ ಕೊಂಡೊಯ್ಯತಕ್ಕಂಥ ಕೆಲಸ ಏನು ಮಾಡ್ತಾ ಇದ್ದಾರೆ, ಅದಕ್ಕೆ ಸರಿಯಾದಂಥ ಸಲಹೆ ಸೂಚನೆಗಳನ್ನ ಕೊಡ್ತಕ್ಕಂಥ ಕನ್ಸ್ಟ್ರಕ್ಟಿವ್ ಅಪೋಸಿಷನ್, ರೆಸ್ಪಾನ್ಸಿಬಲ್ ಅಪೋಸಿಷನ್ ಪಾರ್ಟಿಯಾಗಿ ಕೆಲಸ ಮಾಡಬೇಕು ಅಂತೇಳಿ ಅತ್ಯಂತ ಆಗ್ರಹಪೂರ್ವಕವಾಗಿ ಒತ್ತಾಯ ಮಾಡಲಿಕ್ಕೆ ಬಯಸ್ತೇನೆ.